ಶ್ರೀರಾಮ ಜನ್ಮಭೂಮಿಗೆ ಸ್ವಾಗತ. ಎರಡು ಸಾವಿರದ ಹತ್ತೊಂಬತ್ತರ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಹೊಸ ರಾಮ ಮಂದಿರವನ್ನು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿರ್ಮಿಸಲಾಯಿತು. ಅಯೋಧ್ಯೆಯನ್ನು ಹಿಂದೂಗಳ ಏಳು ಪವಿತ್ರ ಸ್ಥಾನಗಳಲ್ಲಿ ಇದು ಒಂದು ಎಂದು ಗುರುತಿಸಿದ್ದಾರೆ. ಅಯೋಧ್ಯೆಯಲ್ಲಿರುವ ಈ ಪವಿತ್ರ ಸ್ಥಳವು ಹಿಂದೂ ಧರ್ಮದಲ್ಲಿನ ಅತ್ಯಂತ ಪೂಜ್ಯ ದೇವತೆಗಳಲ್ಲಿ ಒಬ್ಬರಾದ ಶ್ರೀರಾಮನ ಜನ್ಮಸ್ಥಳವೂ ಹೌದು.
ಚಂದ್ರ ಕೃಪಾಲು ಭಜ
ಮತ್ತೆ ಶ್ರೀರಾಮನು ತಮ್ಮ ಹದಿನಾಲ್ಕು ವರ್ಷದ ವನವಾಸ ಮುಗಿಸಿಕೊಂಡು ಸೀತೆ ಮತ್ತು ಲಕ್ಷ್ಮಣನೊಂದಿಗೆ ಅಯೋಧ್ಯೆಗೆ ಹಿಂದಿರುಗುತ್ತಾನೆ.
ಶ್ರೀರಾಮ್ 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 ಶ್ರೀರಾಮ್.
ಅವನ ತಂದೆ ದಶರಥನ ಸ್ಮರಣೆಗೆ ಶ್ರೀರಾಮನು ಆ ದಿನದಿಂದ ರಾಜನಾಗಿ ಅಯೋಧ್ಯೆಯಲ್ಲಿ ಅಧಿಕಾರವನ್ನು ಸ್ವೀಕರಿಸಿದಂತೆ. ಇದರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ ವಿಡಿಯೋದಲ್ಲಿ.
ನಾನಿದ್ದೀನಿ ಇವಾಗ Ayodhya ಏರ್ಪೋರ್ಟಲ್ಲಿ. ಸೊ ನೀವು ಬಂದರೆ ಏರ್ಪೋರ್ಟ್ಗೂ ಬರ್ಬೋದು. ಏರ್ಪೋರ್ಟ್ ಈ ಥರ ಇರುತ್ತೆ. ಏರ್ಪೋರ್ಟಿಂದ ಹಾಗೆ ಒಂದು ಸ್ವಲ್ಪ ದೂರ ಹೋದರೆ ಲೋಕಲ್ ಬಸ್ ಸಿಗ್ತವೆ, ಆಟೋಗಳು ಸಿಗ್ತವೆ, ಬೇಜಾನ್ ಬೇರೆ ಗಾಡಿಗಳು ಸಿಗ್ತವೆ. ಸೊ ಅಲ್ಲಿಂದ ಅಯೋಧ್ಯೆಗೆ ಹೋಗ್ಬೋದು ನೀವು ರಾಮಭೂಮಿಗೆ. ಸೊ ನಾವು Ayodhya ಏರ್ಪೋರ್ಟಿಂದ ಹೋಗ್ತಾ ಇದ್ದೀನಿ ಈಗ. ಆಟೋ ಗೀಟೋ ಎಲ್ಲ ಸಿಗುತ್ತೆ. ಬೆಂಗಳೂರಿಂದ ಡೈರೆಕ್ಟ್ ಫ್ಲೈಟ್ ಇದೆ ಇಲ್ಲಿಗೆ. ಇಲ್ಲಿ ಮುಂದೆ ಬಂದೆ ನಾನು, ಹೈವೇ ಇದೆ. ಹೈವೇಗೆ ಬಂದು ಆಟೋ ಸಿಗುತ್ತೆ ಹೈವೇ ಅಂತ ಹೇಳಿದ್ರು. ರಾಮ ಮಂದಿರಕ್ಕೆ ಆರಾಮಾಗಿ ಅಲ್ಲಿ, ಯಾಕಂದರೆ ಕಾಸ್ಟ್ಲಿ ಇದೆ, ಏರ್ಪೋರ್ಟಿಂದ ಕಾಸ್ಟ್ಲಿ ತೊಗೋತವ್ರೆ ಆಟೋದಲ್ಲ. ಅದಕ್ಕೆ ಇಲ್ಲಿ ಈ ಕಡೆ ಬಂದೆ, ಇಲ್ಲಿ ಸಿಗುತ್ತೆ ಅಂತ. ಸೊ ನೋಡೋಣ, ಇಲ್ಲಿ ಯಾವ್ದಾರು ಸಿಕ್ಕಿದ್ರೆ ಡೈರೆಕ್ಟ್ ಹೋಗೋದೆ. ನಾನಿವಾಗ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲೊಂದು ಸ್ವಲ್ಪ ದೂರ ಬಂದೆ, ಆಟೋ ಸಿಕ್ತು. ಒಂದು ನೂರು ರೂಪಾಯಿಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ ರಾಮ ಮಂದಿರ ಗಂಟ. ಸೊ ನೀವು ಸ್ವಲ್ಪ ದೂರ ಬಂದರೆ ಇಲ್ಲಿ ಮೇನ್ ರೋಡ್ ಸಿಗುತ್ತೆ. ಸೊ ಅಲ್ಲಿಂದ ನೀವು ಆಟೋದಲ್ಲಿ ಆರಾಮಾಗಿ ಹೋಗ್ಬೋದು.
ಅಯೋಧ್ಯೆಯಲ್ಲಿ ನಿಮಗೆ ಫಸ್ಟ್ ಸಿಗೋದೇ ಲತಾ ಮಂಗೇಶ್ಕರ್ ಚೌಕ್. ಗಾಯಕಿ ಲತಾ ಮಂಗೇಶ್ಕರ್ ಅವರ ನೆನಪಿಗಾಗಿ ಇದನ್ನು ಕಟ್ಟಿದ್ದಾರೆ. ಇದು ಸುಮಾರು ನಲವತ್ತು ಅಡಿ ಎತ್ತರ ಮತ್ತು ಹದಿನಾಲ್ಕು ಟನ್ ತೂಕ ಇದೆ ಅಂತ ಹೇಳ್ತಾರೆ. ಮತ್ತು ಇದು ಸರಸ್ವತಿಯ ವೀಣೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಶಿಲ್ಪವನ್ನು ಪ್ರಸಿದ್ಧ ಶಿಲ್ಪಿ ರಾಮ್ ವಿ ಸುತಾರ್ ಅವರಿಂದ ಮಾಡಿಸಲಾಗಿದೆಯಂತೆ. ಇಲ್ಲಿಂದ ಐದು ನಿಮಿಷ ನಡ್ಕೊಂಡು ಹೋದರೆ ಸರಯು ನದಿಗೆ ಹೋಗ್ತೀವಿ. ಸೊ ಸರಯು ನದಿಯಲ್ಲಿ ಎಲ್ಲರೂ ಸ್ನಾನ ಮಾಡಿ ಅಲ್ಲಿಂದ ರಾಮ ಜನ್ಮಭೂಮಿಗೆ ಹೋಗ್ತಾರೆ.
ನಾನೀಗ ಸರಾಯು ನದಿಲಿದ್ದೀನಿ. ನೀವು ಸ್ನಾನ ಮಾಡೋಕ್ಕೆ ಬರಬೇಕು ಅಂದರೆ ರಾಮ ಜನ್ಮಭೂಮಿಯಿಂದ ಒಂದು ಆಟೋಗೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ನಾರ್ಮಲ್ ಬಸ್ಸು ಇದೆ ಇಲ್ಲಿದು ಲೋಕಲ್ ಬಸ್ಸು, ಹತ್ರ ಒಂದು ಹತ್ತು ರೂಪಾಯಿ ತಗೋತಾರೆ. ಸೊ ಇಲ್ಲಿಗೆ ಬರ್ಬೋದು. ಇದು ಸರಾಯು ಅಂತ ನದಿ ಅಂತ ಕರೆಯೋದು ಇಲ್ಲಿ ಮಾತ್ರ, ಅಯೋಧ್ಯದಲ್ಲಿ ಮಾತ್ರ ಸರಾಯು ನದಿ ಅಂತ ಕರೀತಾರೆ. ಇದು ಬಿಟ್ಟು ನೀವು ಹೊರಗಡೆ ಹೋಯ್ತು ಅಂದರೆ ಸರಾಯು ನದಿ ಅಂತ ಕರೆಯಲ್ಲ, ಇದಕ್ಕೆ ಘಾಗ್ರಾ ಅಂತ ಕರೀತಾರೆ.
ಸರಯು ನದಿ. ಸರಯು ನದಿಯು ಹಿಮಾಲಯದ ಪಾದಭಾಗದಿಂದ ಹರಿದು ಬರುವ ನದಿ ಹಾಗೂ ಶಾರದಾ ನದಿಯ ಉಪನದಿ ಕೂಡ ಹೌದು. ಈ ನದಿಯ ಬಗ್ಗೆ ಪ್ರಾಚೀನ ಹಿಂದೂ ಧರ್ಮಶಾಸ್ತ್ರಗಳು, ವೇದಗಳು ಹಾಗೂ ರಾಮಾಯಣದಲ್ಲಿ ಉಲ್ಲೇಖವಿದೆ. ಪುರಾಣಗಳ ಪ್ರಕಾರ ಸರಯು ನದಿಯು ಉಗಮವಾಗಿದ್ದು ಭಗವಾನ್ ಶ್ರೀ ವಿಷ್ಣುವಿನ ಕಣ್ಣುಗಳಿಂದ ಸಂಭವಿಸಿದೆ ಎಂದು ಹೇಳಲಾಗುತ್ತದೆ. ಪುರಾತನ ಕಾಲದಲ್ಲಿ ಶಂಕಾಸುರ ಎಂಬ ದೈತ್ಯನು ವೇದಗಳನ್ನು ಕದ್ದುಕೊಂಡು ಬಂದು ಸಮುದ್ರದಲ್ಲಿ ತೊಡಗಿಟ್ಟಿದ್ದನಂತೆ. ಅಲ್ಲಿಯೇ ಆತ ಮರೆತು ಬಿಟ್ಟನಂತೆ. ಬಳಿಕ ವಿಷ್ಣುವಿನವರು ಮೀನುಗಾರನ ರೂಪ ತಾಳಿ ಆ ವೇದಗಳನ್ನು ಹುಡುಕಿದರು ಮತ್ತು ಆ ವೇದಗಳನ್ನು ಬ್ರಹ್ಮನಿಗೆ ಕೊಟ್ರಂತೆ. ಇದೇ ನದಿಯಲ್ಲಿ ಶ್ರೀರಾಮನು ಜಲಸಮಾಧಿಯಾಗಿದ್ದು ಕೂಡ. ಈ ನದಿಯನ್ನು ಶಾಪಗ್ರಸ್ತ ನದಿ ಎಂದು ಕೂಡ ಕರೆಯುತ್ತಾರೆ.
ಇಲ್ಲಿ ರಾಮ ಇಲ್ಲ ಜಲಸಮಾಧಿ ಆಗೋಕ್ಕೆ ಒಪ್ಕೊಂಡಾಗ ಸರಾಯು ನದಿ ಇಲ್ಲಿ ಶಿವ ಶಾಪ ಕೊಟ್ಟಿದ್ನಂತೆ. ಈ ನದಿ ಸ್ನಾನ ಮಾಡಿದವರು ಮತ್ತೆ ಈ ನದಿ ನೀರನ್ನ ಪೂಜೆಗೆ ಉಪಯೋಗಿಸಿದವರು ಎಲ್ಲ ಪಾಪಕ್ಕೆ ಪಾಪ ಬರುತ್ತೆ ಅವ್ರಿಗೆ ಅಂತ. ಆ ಟೈಮಲ್ಲಿ ಮತ್ತೆ ಸರಾಯು ನದಿ ಹೋಗಿ ಬೇಡ್ಕೋತಂತೆ ಆ್ಯಕ್ಚುಲಿ ಶಿವನಿಗೆ, ರಾಮ ಇಲ್ಲಿ ಜಲಸಮಾಧಿ ಆಗೋಕ್ಕೆ ಯಾವ ಥರ ಏನಕ್ಕೆ ಒಪ್ಕೊಂಡಿದ್ದು ಅಂತ. ಸೊ ಅದಕ್ಕೋಸ್ಕರ ಆಮೇಲೆ ಒಪ್ಕೊಂಡಾದ್ಮೇಲೆ ಪಾಪ ಕಡಿಮೆ ಆಗೋ ಥರ ಶಿವ ಮತ್ತೆ ಶಾಪ ಕೊಟ್ಟನಂತೆ.
ಇನ್ನು ನದಿಲಿ ಸ್ನಾನ ಮಾಡ್ಬೋದು, ಬಟ್ ಇದು ಪೂಜೆಗೆ ಉಪಯೋಗಿಸೋ ಹಾಗಿಲ್ಲ ನೀರನ್ನು ಅಂತ. ಸೊ ಅವಾಗಿಂದ ಪೂಜೆಗೆ ಉಪಯೋಗಿಸಲ್ಲ ಅಲ್ವ ಅಲ್ವಾ ಉಪಯೋಗಿಸಲ್ವಂತೆ ಈ ನೀರನ್ನ, ಬರೀ ನದಿ ಸ್ನಾನ ಮಾಡ್ತಾರೆ ಅಷ್ಟೇ ಅಂತ. ಸೊ ಈ ಸರಾಯಿ ನದಿಲೇ ರಾಮ ಜಲಸಮಾಧಿ ಆಗಿದ್ದು.
ನದಿಯಿಂದ ಸ್ವಲ್ಪ ಮೇಲ್ಗಡೆ ಹೋದರೆ ರಾಮ್ ಕಿ ಪೈಡಿಗೆ ಹೋಗ್ಬೋದು. ರಾಮ್ ಕಿ ಪೈಡಿ ಎಂದರೆ ರಾಮನ ಹೆಜ್ಜೆಗಳ ತೀರ್ಥ. ಹೀಗೆ ಕರೆಯುವ ಕಾರಣ ರಾಮಾಯಣ ಕಾಲದಿಂದ ಸಂಬಂಧಿತವಾಗಿ ಅನೇಕ ಪುರಾಣ ಕಥೆಗಳಿವೆಯಂತೆ. ಇದು ಶ್ರಾವಣ ಮಾಸ ಮತ್ತು ದೇವರ ವಿಶೇಷ ಹಬ್ಬಗಳಲ್ಲಿ ತೀರ್ಥ ಸ್ನಾನ ಮಾಡುವುದಕ್ಕಾಗಿ ಪ್ರಸಿದ್ಧವಾಗಿದೆ.
ಈಗ ಏನ್ ಜಾಗ ನೋಡ್ತಿದ್ದೀರಲ್ಲ, ಸೊ ಇಲ್ಲಿ ನೈಟ್ ಅಲ್ಲಿ ಆಕ್ಚುಲಿ ಲೈಟಿಂಗ್ಸ್ ಎಲ್ಲ ಇರುತ್ತೆ. ಅಲ್ಲಿಂದ ಪ್ರೊಜೆಕ್ಟರ್ ಅಲ್ಲಿ ಎಲ್ಲ ಡಾಕ್ಯುಮೆಂಟ್ರಿ ರಾಮ್ ಬಗ್ಗೆ ಏನೇನಿದೆ ಎಲ್ಲ ಡಾಕ್ಯುಮೆಂಟ್ರಿ ಪ್ಲೇ ಮಾಡ್ತಾರೆ ಸಾಯಂಕಾಲ.
भजो रे भैया राम गोविंद हरे। भजो रे भैया राम गोविंद हरे।
ಮತ್ತು ದೀಪಾವಳಿಯಲ್ಲಿ ನೋಡುವುದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ನಾನ ಮಾಡಿದ ನಂತರ ಭಕ್ತಾದಿಗಳು ರಾಮ ಜನ್ಮಭೂಮಿಗೆ ಭೇಟಿ ನೀಡುತ್ತಾರೆ.
राम गोविंद हरे।